ಕೂತ್ಕೊಳ್ಳಿ ಮೇಡಮ್, ಕೂತ್ಕೊಳ್ಳಿ.
ಇದು ಗಂಟು
ಏನಿದು ಬಟ್ಟೆ?
ಇದು ಬಟ್ಟೆ ಕಣ, ಬಟ್ಟೆ ಹಾಕೊಳ.
ಬಟ್ಟೆಯಾ?
ಹೌದಾ? ಆಮೇಲೆ ಏನೇನಿದೆ ಬಟ್ಟೆ ಎಲ್ಲ? ಏನೇನಿದೆ ಅದ್ರೊಳಗೆ?
ಅದ್ರ ಬಟ್ಟೆ ಒಂದು ಅದೇ ಬಿಟ್ಟು.
ಅಷ್ಟೇ ಅಷ್ಟೇನಾ? ಯಾವ ಊರು ನಿಮ್ದು?
ಸ್ವಂತವ್ರು ಬೆಂಗಳೂರು.
ಬೆಂಗಳೂರು. ಮತ್ತೆ ಶ್ರೀರಂಗಪಟ್ಟಣಕ್ಕೆ ಏನಕ್ಕೆ ಹೋಗಿದ್ರಿ?
ನನ್ನನ್ನ ರಾಜಗೌಡ್ರು ರಾಜಗೌಡ್ರು ಸ್ವಾಮಿಯವರು ಎತ್ಕೋಗಿದ್ರು ಕಣ ಕೊಳ್ಳೇಗಾಲದಲ್ಲಿ, ಕೊಳ್ಳೇಗಾಲದಲ್ಲಿ ಅವ್ರನ್ನೇ ರಾಜಗೌಡ್ರು.
ಯಾವ ರಾಜೇಗೌಡ್ರು? ನಿಮ್ ನಿಮ್ ತಾಯಿ ಹೆಸ್ರೇನು?
ನಮ್ಮ ತಾಯಿ ಹೆಸರು ತಾಯಿ ತಾಯಿ ಮಮ್ಮಿ.
ನಿಮ್ ತಾಯಿ ಹೆಸರು
ಅವರು ಉಮ್ಮಸ್ರಿ ಮಮ್ಮಿ, ಅವರು ದೊಡ್ಡ ತಾಯಿ ಮಮ್ಮಿ.
ಯಾವ ಉಮಾಶ್ರೀ? ಯಾವ ಉಮಾಶ್ರೀ?
ಕೆಳಗಲ್ ದೇಶ ಬೆಂಗಳೂರು ಸಮುದ್ರ
ಬೆಂಗಳೂರು ಸಮುದ್ರ. ಬೆಂಗಳೂರಲ್ಲಿ ಎಲ್ಲ ಐತೆ ಸಮುದ್ರ?
ಅಣ್ಣ. ಬೆಂಗಳೂರು ರಾಜ್ಕುಮಾರ್ ಅವ್ರ ಕರೆಸಿ ಅವ್ರಿಗೆ ಗೊತ್ತೈತೆ,
ಅಮ್ಮ ಬೆಂಗಳೂರಲ್ಲಿ ಅಮ್ಮ ಇದಿಲ್ಲ, ಸಮುದ್ರ ಇಲ್ಲ, ಕೆಂಗೇರಿ ಮೋರಿ ಒಂದೇ ಒಂದಿರೋದು.
ನಿಮ್ಗೆ ಗೊತ್ತು.
ಆ ಉಮಾಶ್ರೀನಾ? ಯಾವ ಉಮಾಶ್ರೀ ಹೇಳ್ತಿದ್ರ ನೀವು? ಕುಲ್ಮ್ಯಾಕ್ ಉಮಾಶ್ರೀನಾ?
ಅಯ್ಯೋ ಅಣ್ಣ, ಬೆಂಗಳೂರು ಸಮುದ್ರ ಉಮಶ್ರೀ
ಸಮುದ್ರ ಉಮಾಶ್ರೀನಾ? ಯಾರವರು?
ಕೆಳಗಲ್ ದೇಶದಲ್ಲಿ ಇದು ಮಾಡ.
ಕೆಳಗಲ್ ದೇಶದಲ್ಲ, ಅದೆಲ್ಲ ಐತೆ. ಆ ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಇವತ್ತು ಒಂದು ವಿಶೇಷವಾಗಿ ಈ ವಿಡಿಯೋ ತಾವೆಲ್ಲ ನೋಡ್ಲೇಬೇಕು, ಜೊತೆಗೆ ವಿಡಿಯೋ ಶೇರ್ ಮಾಡಬೇಕು. ಆ ಒಬ್ರು ಹೆಣ್ಮಕ್ಳು ರೋಡಲ್ಲಿ ಮಲಗಿದ್ರೆ ಯಾವ್ಯಾವ ರೀತಿ ಕಷ್ಟಗಳಿರುತ್ತೆ ನನ್ನ ಪ್ರತಿಯೊಬ್ರು ನೋಡಿರ್ತೀರಾ. ಸೊ ಈ ಮಗಳದು ಈ ಹೆಣ್ಮಗಳದು ಕೂಡ ಅದೇ ಕತೆ. ಸೊ ರಸ್ತೆ ರಸ್ತೆಯಲ್ಲಿ, ಬೀದಿ ಬೀದಿಲಿ, ಅಂಗಡಿ ಮುಂದೆಗಡೆ ಆ, ಸುಮಾರು ತಿಂಗಳುಗಟ್ಟಲೆ ಮಲಗ್ತಾ ಇದ್ರು. ಇವ್ರನ್ನ ನೋಡಿ ನಮ್ಮ ಮೇಡಮ್ ಸರ್ ನಿಮ್ಮ ಹೆಸರು ಮಹಾಲಕ್ಷ್ಮಿ ಮೇಡಮ್ ಅಂತ. ಸೊ ಹಾಗೆ ನಿಮ್ಮ ಮೇಡಮ್ ನಿಮ್ಮ ಹೆಸರು? ಹಾ, ವಿನುತಾ ಮೇಡಮ್ ಅಂತ. ಸೊ ಶ್ರೀರಂಗಪಟ್ಟಣ ಶ್ರೀರಂಗಪಟ್ಟಣ ಸ್ಟೇಷನ್ ಇಂದ ಅವ್ರು ಇವಾಗ ಲೆಟರ್ ಎಲ್ಲ ಮಾಡ್ಕೊಂಡು ಶ್ರೀರಂಗಪಟ್ಟಣದಿಂದ ಕರ್ಕೊಂಡ್ ಬಂದಿದ್ದಾರೆ. ಮೊದಲನೇದಾಗಿ ನಿಮ್ಗೆ thanks ಹೇಳ್ತೀನಿ ಮೇಡಮ್, ಈ ಒಂದು ಅದ್ಭುತವಾದ ಕೆಲಸನ ಮಾಡಿದ್ದಕ್ಕೆ. ಇವತ್ತಿನ ಕಾಲದಲ್ಲಿ ಯಾವ ಹೆಣ್ಮಕ್ಳು ಕೂಡ ಇಷ್ಟು ದೂರ ಯಾರೋ ಒಬ್ಬರನ್ನ ಕರ್ಕೊಂಡ್ ಬಂದು ಬಿಡೋದಕ್ಕೆ ಯೋಚನೆ ತುಂಬಾ ಮಾಡ್ತಾರೆ. ಬಟ್ ಅದನ್ನ ಯೋಚನೆ ಮಾಡದೆ ಇಲ್ಲಿವರೆಗೂ ಕರ್ಕೊಂಡ್ ಬಂದಿದ್ರ. ಏನಕ್ಕೆ ಈ ಎಮ್ಮ ಇವರು ಈ ಲೇಡಿ ಬಂದು ಎಲ್ಲಿ ಮಲಗ್ತಾ ಇದ್ರು, ಏನ್ ಕತೆ ಇವ್ರದ್ದು?
ಸರ್, ಈಕೆ ಯಾರು ಏನು ಅಂತ ಗೊತ್ತಿರಲಿಲ್ಲ. ನಾನು ಗಾರ್ಮೆಂಟ್ಸ್ ಕೆಲ್ಸಕ್ಕೆ ಹೋಗ್ತಾ ಇದ್ದೆ.
ರಾಜಗೌಡ ಅವ್ರ ಕರೆಸಿ ಗೊತ್ತು.
ಒಂದು ಆಯಿತಾ ಮಾಮೂಲಿ ನಾನು ಗಾರ್ಮೆಂಟ್ಸ್ ಕೆಲ್ಸಕ್ಕೆ ಹೋಗಿದ್ದು ಬಂದು ಮಾಡ್ತಾ ಇದ್ದೆ.
ಆಯ್ತು ಆಯ್ತು.
ಗಾರ್ಮೆಂಟ್ಸ್ ಕೆಲಸ ಬಿಟ್ಟು ಕಂಪ್ಯೂಟರ್ ಕ್ಲಾಸ್ಗೆ ಹೋಗ್ತಾ ಇದ್ದೆ. ಆವಾಗ ಈಕೆ ಗ ಹರಳಿಕಟ್ಟೆ ಹತ್ರ ಮಲಗ್ತಾ ಇದ್ರು. ಒಂದು ವಾರದಿಂದ ಅಲ್ಲಿ ಮಲಗ್ತಾ ಇದ್ರು. ಈಕೆ ಫ್ಯಾಮಿಲಿ ಇದ್ದಾರೆ ಅಂತ ನಾನು ಅಂದ್ಕೊಂಡೆ. ಆದರೆ ಹರಳಿಕಟ್ಟೆ ಹತ್ರ ನೈಟ್ ಟೈಮು ಈಕೆ ಮಿಸ್ಯೂಸ್ ಆಗ್ತಾ ಇದ್ದಾಳೆ ಅನ್ನೋ ಸುದ್ದಿ ನನಗೆ ಗೊತ್ತಾಯಿತು.
ಓ,
ಆಮೇಲೆ ಏನಾಯಿತು, ಮಾರಿಗುಡಿ ಹತ್ರ ಬಂದರು. ಮಾರಿಗುಡಿ ಹತ್ರ ಬಂದಮೇಲೆ ಎರಡು ಮೂರು ದಿವಸ ಅಲ್ಲೇ ಇದ್ದರು. ಈಕೆನ ಕರೆದು ವಿಚಾರಿಸಿದಾಗ, ಅಕ್ಕ ನನಗೆ ಈ ಥರ ಪ್ರಾಬ್ಲಮ್ ಆಗಿದೆ, ನನ್ನನ್ನು ನನ್ನ ತಾಯಿನ ಕಿಡ್ನಾಪ್ ಮಾಡಿದರು, ನನಗೆ ಯಾರೂ ಇಲ್ಲ, ಊಟ ತಿಂಡಿಗೆಲ್ಲ ನನಗೆ ಇಲ್ಲಿ ಫೆಸಿಲಿಟಿ ಆಗ್ತಾ ಇಲ್ಲ, ನನಗೇನಾದರೂ ಇದು ವ್ಯವಸ್ಥೆ ಮಾಡ್ಕೊಳ್ಳಿ, ಇಲ್ಲ ಊಟ ತಿಂಡಿ ಕೊಡಿ ಅಂತ ನನ್ನ ಹತ್ರ ಕೇಳಿದ್ರು. ಏನಾಯಿತು ಅಂತ ಕೇಳಿದಾಗ ಆಕೆ ಪೂರ್ತಿ ಡೀಟೇಲ್ ಎಲ್ಲ ಹೇಳಿದ್ರು. ನಾನು ಇಮಿಡಿಯೇಟ್ ನಾನು ಪೊಲೀಸ್ ಕಾಂಟ್ಯಾಕ್ಟ್ ಮಾಡಿದೆ. ಆ ನಂತರ ಅವರು ಕೂಡ ಸರಿಯಾಗಿ ರೆಸ್ಪಾಂಡ್ ಮಾಡ್ತಿರ್ಲಿಲ್ಲ. ಅಂದರೆ ಆಕೆಗೆ ಸ ಅವ್ರಿಗೂ ಕೂಡ ಸಡನ್ನಾಗಿ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. ನನಗೂ ಕೂಡ ಈಕೆನ ಎಲ್ಲಾರು ಒಂದು ನೆಲೆಗೂಡಿಸ್ಬೇಕಲ್ಲ ಅಂತ ಒಂದು ಮನ್ಸಿಗೆ ಬೇಜಾರಾಗ್ತಾ ಇತ್ತು.
ಇವಾಗ ನೀವ್ ಹೇಳೋ ಪ್ರಕಾರ ಇವ್ರಿಗೆ ತುಂಬಾ ತೊಂದರೆ ಕೊಡ್ತಿದ್ರು ಅಲ್ಲಿರೋರು ಹುಡುಗರು, ಕೂಲಿ ಹುಡುಗರು ಅಂತ ಹೇಳ್ತಾ ಇದ್ದೀರಾ.
ತೊಂದರೆ ಕೊಡ್ತಾ ಇರೋದನ್ನ ನಾನು ಕಣ್ಣಾರೆ ನೋಡಿಲ್ಲ. ಬಟ್ ಈ ಈಕೆ ಹೇಳಿರೋದ್ರಿಂದ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ.
ಹಾ ಓಕೆ ಓಕೆ ಇಲ್ಲ ನಿಜ. ಈಗ ಸಮಾಜದಲ್ಲಿ ನೀವು ನೋಡ್ತಿರ್ಬೋದು ಸ್ನೇಹಿತರೆ, ಒಬ್ರು ಹೆಣ್ಮಕ್ಳು ರಸ್ತೆಯಲ್ಲಿ ಮಲಗ್ತಾರೆ ಅಂದ್ರೆ ಯಾವ್ಯಾವ ರೀತಿ ಉಪಯೋಗಿಸ್ಕೊಳ್ಳೋಕೆ ಪ್ರಯತ್ನ ಪಡ್ತಾರೆ. ಸೊ ನಾವು ಕೂಡ ಸುಮಾರು ನೋಡಿದೀವಿ, ಈ ತರ ಘಟನೆಗಳನ್ನ ನೋಡ್ತಾ ಇರ್ತೀವಿ, ಕೇಳ್ತಾ ಇರ್ತೀವಿ. ಈಗ ಈ ಹೆಣ್ಮಕ್ಳನ್ನ ನೋಡಿ, ಈಗ ಇವ್ರಿಗೊಂದು ಇಪ್ಪತ್ತೈದು ಇಪ್ಪತ್ತೆಂಟು ವರ್ಷ, I think ಮೂವತ್ತು ವರ್ಷದ ಒಳಗಡೆ ಇರ್ಬೋದು. ಯಾರು ಏನು ನನ್ಗೂ ಗೊತ್ತಿಲ್ಲ. ಸೊ ಇವ್ರು ಇವಾಗ ಕರ್ಕೊಂಬಂದು ನಮ್ಮ ಆಶ್ರಮಕ್ಕೆ ಬಿಡಕ್ ಬಂದಿದ್ದಾರೆ. ಸೊ ನಾನು ಇವಾಗ ಇವ್ರನ್ನ ಸೇರ್ಸ್ಕೊಳ್ಬೇಕಂತ ಅನ್ಕೊಂಡಿದ್ದೀನಿ, ಯಾಕಂದ್ರೆ ಯಾರು ಇಲ್ಲ ಅಂದವ್ರಿಗೆ ನಾವಿದೀವಿ ಅನ್ನೋ ಭರವಸೆ ಮೂಡಿಸುವಂತ ಒಂದು ಪ್ರಯತ್ನ. ತಾಯಿ, ನಿಮ್ಗೆ ಅಮ್ಮ ಇದ್ದಾರಾ? ಯಾವ ಊರಲ್ಲಿ?
ಹ್ಮ್ ಅದೇ ದೊಡ್ಡ ಮಮ್ಮಿ ದೊಡ್ಡ ಅವ್ರೆ ಕಣ.
ಯಾ ದೊಡ್ಡ ತಾಯಿ?
ಹಣ ಹುಡ್ದಿ ರಾಚಗೌಡ ಇರ್ತಿದ್ರಲ್ಲ ಅವ್ರೇ.
ಮದ್ವೆ ಆಗಿದೆಯಾ? ಮದ್ವೆ ಆಗಿದೆಯಾ ನಿಮ್ಗೆ?
ಹ್ಮ್ ಹ್ಮ್ ನನ್ನ ತಾಯಿಯವರು ಮದುವೆಗೆ ಅವ್ರ ಹೋಟೆಲು ನಾನು ಹುಟ್ಟಿರೋದು ಕಪ್ಪ.
ಹಾ ಸರಿ ಸರಿ. ನಿಮ್ಮ ಅಣ್ಣ
ಆರೆ ನನ್ ದೊಡ್ಡ ತಾಯಿಯಾರಲ್ಲ ಅವಳ ಮಗಳೇ ನಾನು.
ಅಣ್ಣ ತಮ್ಮ ಇದಾರೆ ಹೋಗ್ಲಿ.
ಹ್ಮ್ ಎರಡ್ ಗಂಟೆ ಅದೆಲ್ಲಿ ತಪ್ಪಿಸ್ಕೊಳಾರ ಅವ್ರು ಅವ್ರು ಚಿಕ್ಕವ್ರು.
ಹ್ಮ್
ಹ್ಮ್ ಹ್ಮ್
ಏನೈತೆ ಬ್ಯಾಗಲ್ಲಿ? ಬ್ಯಾಗ್ ನೋಡೋಣ, ಏನು ಏನೇನೈತೆ ನೋಡೋಣ, ತೆಗಿಲಿ.
ಬಟ್ಟ ಹಣ ಬಟ್ಟ ಹಣ
ಏ ಬೇಜಾನ್ ಬೇಜಾನ್ ಆಸ್ತಿ ಎಲ್ಲ ಮಡಗಿತ್ತು. ದುಡ್ಡು ಮಡಗಿದ್ಯಾ ಬ್ಯಾಗೊಳಗೆ?
ಇನ್ನು ಕೊಡ್ನಿಲ್ಲ ಅಣ್ಣ, ಯಾಕಂತ ಪಾಸ್ ಪುಸ್ತಕ ಬರ್ತಿದ್ನಲ್ಲ ಅದನ್ನು ಎತ್ಕಣ.
ಸುಳ್ಳೆ. ಈಗ ಎಷ್ಟೈತೆ ದುಡ್ಡು ಇದ್ರೊಳಗೆ?
ದುಡ್ಡಿಲ್ಲ ಕಣ, ಬಟ್ಟೆ ಒಂದೇ ಎತ್ತು ನೋಡ್ಕೊಳ್ಳಿ.
ಸುಳ್ಳು ಹೇಳ್ಬಾರ್ದು. ಹಾ ಏನೇನಿದೆ ತೆಗೀರಿ ನೋಡೋಣ. ಓ ಏನೇನ್ ಕವರು, ಗಂಟು ಮೂಟೆ, ಬಾಚಣಿಗೆ.
ಅಲ್ಲಿ ಕೊಟ್ಟಿದ್ದು ಅಣ್ಣ, ಅಲ್ಲಿ ಬಟ್ಟೆ ಕೊಟ್ಟಿದ್ರು ಹಾಕ್ತಿದ್ನಲ್ಲ.
ಹಾ ಹೌದಾ? ಓಕೆ ಓಕೆ ಓಕೆ. ಹಾ ಹಾ ಇದ್ರಲ್ಲೇನಿದೆ?
ಇದ್ರಲ್ಲಿ ಬಟ್ಟೆ ಒಂದೇ ಅಣ್ಣ.
ಒಂದೇನಾ?
ಹ್ಮ್ ಹ್ಮ್
ತೆಗಿ. ಇಷ್ಟೊಂದೆಲ್ಲ ತಂದ್ಕೊಟ್ಟಿದ್ದೀರಾ ಜನಸ್ನೇಹಿ ಆಶ್ರಮಕ್ಕೆ ಇವಾಗ?
ನಾನು ಕೊಟ್ಟಿದ್ದು, ನಾನು ತಕ್ಕೊಟ್ಟಿದ್ದು ಕಣ ಬಟ್ಟೆ.
ನಿಮಗ್ ಕೊಟ್ಟಿದ್ದು ನನಗೆ ಕೊಡ್ತಾ ಇದ್ರಿ ಈಗ ತಂದು. ಏ ಸೂಪರ್. ಹಂಗಾರೆ ಇದೇನಿದು?
ಅದು ಒಂದು ಬೋಸೆ ಅಲ್ಲಿ ಕೊಟ್ಟಿದ್ರು ಅಣ್ಣ.
ಏನಕ್ಕೆ ಇದೆಲ್ಲ ಇಟ್ಕೊಂಡಿದ್ದೀರಾ ನೀವು? ಎಷ್ಟ್ ದಿನ ಆಯ್ತು ಮನೆ ಬಿಟ್ಟು ಬಂದ ಆಚೆ?
ಅಣ್ಣ ನಾನು ಇಲ್ಲಿದ್ದು ಅನಾಥ ಅನಾಥಾಶ್ರಮ ಇಲ್ವಾ, ಅಲ್ಲಿಂದ ಅಲ್ಲಿಂದ ಏಳು ಅನಾಥಾಶ್ರಮ ಇದ್ದಿ
ಯಾವ ಅನಾಥಾಶ್ರಮ, ಏನ್ ಹೆಸರು?
ಸರ್, ಅಲ್ಲಿ ನಮ್ಮ ಡಿಪಾರ್ಟ್ಮೆಂಟ್ ಅಂಡರಲ್ಲಿ ಇದಿದೆ, ಅಲ್ಲಿ ಇರ್ಸಿದ್ವಿ ಸರ್ ಫೈವ್ ಡೇಸ್.
ಹಾ, ಫೈವ್ ಡೇಸ್ ಅಲ್ಲಿದ್ದೀರಾ.
ಇವರು ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟ ತಕ್ಷಣ
ನೋಡಿ ಇದು ಬಟ್ಟೆ ಕೊಡ್ತಾನೆ
ಓಕೆ ಓಕೆ ಹಾ ಹಾ
ಅಂದ್ರೆ ಇವ್ರನ್ನ ಎಲ್ಲಿರ್ಬೇಕು ಅಂತ ಗೊತ್ತಾಗ್ತಿಲ್ಲ.
ಅವರು ನಮಗೆ ರೆಫರ್ ಮಾಡಿದ್ರು ಸರ್ ಅವರು.
ಆಯ್ತು ಆಯ್ತು ಆಯ್ತು, ಬಿಡಿ ಬಿಡಿ ಬಿಡಿ, ಓಲಿ. ಆ ಪರವಾಗಿಲ್ಲ. ಇದೇನು ಬೆಲ್ಲ ಎಲ್ಲ ಇಟ್ಕೊಂಡಿದ್ರಲ್ಲ,
ಅವಳ ಅಲ್ಲಿ ಕೊಟ್ಟಿದ್ರು ಅಣ್ಣ, ಅಲ್ಲಿ ಕಾಫಿ ಕಾಯಿಸ್ಕೊಂಡು ಕುಡ್ಕವ ಅಂತ.
ಏನಕ್ಕೆ ಬೆಲ್ಲ?
ಹಾಲು ಕಾಸ್ಕೊಂಡು
ಕಾಫಿ ಕಾಯಿಸ್ಕೊಂಡು ಕುಡಿಯೋಕೆ? ಹಂಗ ನಮಗೂ ಕಾಯಿಸ್ಕೊಡ್ತೀರಾ ಕಾಫಿ?
ಆಯ್ತು ಕಾಯ್ತು.
ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿ. ಯಾಕಂತ ಹೇಳಿದ್ರೆ ಈ ಹೆಣ್ಮಕ್ಳು ಯಾರು ಏನು ನನಗೂ ಸರಿಯಾಗಿ ಗೊತ್ತಿಲ್ಲ. ಇವಾಗ ನಮ್ಮ ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿ ಆಶ್ರಯ ಪಡೆದಿರ್ತಾರೆ. ಸೊ ಇವ್
ರಾಚಗೌಡ್ರು ಕರ್ತರ್ಸಿ ಅಣ್ಣ, ಆ ಚಿತ್ರ ಪಡೆ ಕಣಲ್ಲ ಅವರೇ ನನ್ಗೆ ಎತ್ಕೊಂಡಿದ್ದು ಕಣ.
ಯಾವ ರಾಜಗೌಡ್ರು?
ಉಗ್ನೇ ರಾಚಗೌಡ್ರು ಅವರೇ ಕಣ, ಅವರಿಂದೇ ನಾನು ಈ ಬಾಳಾಗಿರೋದು. ಅದೇ ಕಣ ಬೆಂಗಳೂರು ಸಮುದ್ರ ಬೆಂಗಳೂರು ಚಾಮುಂಡಿಲಿ ಇರ್ತಿದ್ದೆ.
ಹೌದಾ?
ಅವರೇ ಅವರೇ ಏನೋ ಮಾಡಿರ್ಬೇಕು.
ಅಳ್ಬಾರ್ದು ಸರಸ್ವತಿ.
ಇರಿ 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 ಇರಿ.
ನನ್ನ ಎತ್ಕೊಂಬಂದು ಅಲ್ಲಿ ಕರ್ಕೊಂಡ್ ಬುಡ್ಜಾಕ್ತಾರ.
ಎಲ್ ಬಿಟ್
ಕೊಳಗ ಕೊಳಗಾಲದಲ್ಲಿ ನಿದ್ದೆ ಚುಚ್ಚಿ ಹಾಕ್ಬಿಟ್ಟು ನಾನು ಬೆಂಗಳೂರಿಗೆ ಬ ಕೊಳಗಾಲಕ್ಕೆ ಬಾಮ ಅಂದ್ರೆ ನಾನು ಬರೋದಿಲ್ಲ ಕೊಳಗಾಲಕ್ಕ.
ನಾನು ಬರೋದಿಲ್ಲ ಸರ್, ನೀವು ಯಾರು ನಮಗೆ ಗೊತ್ತಿಲ್ಲ, ಹೋಗು ಹೋಗು ಅಂತಂದು ಅದಕ್ಕೆ ನಿಜ ಚುಜಿ ಹಾಕ್ಬಿಟ್ಟು ಎತ್ಕೊ ಹೊಂಟೋದ್ರು. ಒಂದು ಟೆಂಪ ಟೆಂಪ ಬಂದಿತ್ತು. ಏಳನೇ ಕ್ಲಾಸ್ ಹುಡುಗಿ, ನಮ್ಮ ತಾಯಿ ಮಮ್ಮಿ ಮುಸ್ಲಿ ಮಮ್ಮಿ ಅವ್ರಿದ್ರು ಕಣೆ.
ಹ್ಮ್
ಬೆಂಗ್ಳೂರು ಸಮ್ ಬೆಂಗ್ಳೂರ್ಲಿ ಚಾಮುಂಡಿ ಅದಲ್ಲ, ಚಾಮುಂಡಿ ದೇವಸ್ಥಾನದಲ್ಲಿ ಇದ್ವಿ.
ಹ್ಮ್ ಚಾಮುಂಡಿ ಎಲ್ಲಿರೋದು? ಮೈಸೂರಲ್ಲಿ ಚಾಮುಂಡಿ ಬೆಟ್ಟ ಇರೋದು.
ಬೆಂಗ್ಳೂರ್ ಲಾಲ ಬೆಂಗ್ಳೂರ್ ದೇವಸ್ಥಾನ ಕಣೆ, ಬೆಂಗ್ಳೂರ್ ಗೌರಂತಿಯವ್ರ ದೇವಸ್ಥಾನ.
ಹ್ಮ್
ಅಲ್ಲಿಂದ ತನ್ನ ಅಲ್ಲಿಂದ ಟೆಂಪ ಎತ್ಕೊಂಡ್ ಬಂದಿದ್ದು ಕೊಳಗಲ್ದಿಂದ.
ಹೌದಾ?
ಕೊಳಗಲ್ದಿಂದ ಟೆಂಪ ಹತ್ಕೊಂಡು ಎತ್ಕೊಂಡು ಹೊಂಟೋಗಿದ್ದು.
ಎಲ್ಲಿಗೆ ಎತ್ಕೊಂಡು ಹೋದ್ರು?
ಕೊಳಗಲ್ಗೆ ಎತ್ಕೊ ಹೋಗಿ ಯಾರೋ ಮರ್ಸಿದೆ ಅಂತಾರಲ್ಲ, ಆ ಮರ್ಸಿದೆ ಅಂತಾರಲ್ಲ, ಅವ್ರ ಮನೇಲಿ ಬಿಟ್ಟಿದ್ರು.
ಹಾ ಹ್ಮ್
ಅವ್ರ ಮನೇಲಿ ಇದ್ದಿ.
ಹ್ಮ್
ರಾಜಗೌಡ್ರಿಂದ ನನಗೆ ಬಾಳಾಗಿನಿ. ಅವ್ರ ಗೋಡಿ ಬೇಕು ಕಣ, ಟೇಷನ್ ಕುಡ್ಸ್ಬಿಟ್ಟು ಅವ್ರಿಗೆ ಬಾಯಿ ಬಿಡಿಸ್ತೀನಿ. ಆ ಶಿವರಾಜ್ ಕುಮಾರ್ ಅಣ್ಣ ಅವನು ಅವನು ಅವ್ರ ಜನ ಅಂತ ರಾಜಗೌಡ್ರ ಜನ.
ಯಾರಿದು ರಾಜಗಳು? ಯಾವ ಶಿವರಾಜ್ ಕುಮಾರ್ ಹೇಳ್ತಿದ್ದೀರಾ ನೀವು?
ಉಗ್ನೇದಲ್ಲಿ ಇದ್ನಲ್ಲ ಅವರು ರಾಜಗೌಡ್ರು ಶೇಖ್ ಅಂತಾರಲ್ಲ, ಅವರೇ ಅವ್ ಕಳ್ಸಿದ್ದು ನಂಗ.
ಹಾ
ಅವ್ರು ರಿಲೀಸಿರ್ಲಿಲ್ಲ, ಕಳಿಸ್ತಿದ್ದ, ಅವರೇ ಬಲಿ ಬೀಳ್ಸಿದ್ದು.
ಏನ್ ಹೇಳ್ತಿದಾರೆ ಅಂತ ನನ್ಗಂತೂ ಗೊತ್ತಾಗ್ತಿಲ್ಲ.
ಅಂದ್ರೆ ಆಕೆ ಹೇಳ್ತಾ ಇರೋ ಪ್ರಕಾರ ಹೆಂಗಿದೆ ಅಂತಂದ್ರೆ ಆಕೆನ ಬಲಿ
ಮರ್ಸಿದಾಯ ಅಂತಾರಲ್ಲ,
ಹಾ
ಬೀಳ್ಸಿದ್ರಂತೆ, ನಮ್ಗೆ ಅದ್ರ ಬಗ್ಗೆ ಗೊತ್ತಿಲ್ಲ.
ಮರ್ಸಿದಾಯ ಅಂತಾರಲ್ಲ, ಅವರು ಸಾಕಿದ್ರು ಕಣ. ಅವ್ರ ಮನೆಯವ್ರೆ ಕರ್ತಾರ, ಅವ್ರ ಮನೆಗ್ ತಕೊಂಡ್ಬಿಟ್ರು.
ಹ್ಮ್ ಇವಾಗ ಆಯ್ತು, ಈಗ ನಿಮ್ ಮನೆಯವ್ರು ಬಂದ್ ಕರ್ಕೊಂಡು ಹೋಗೋರ್ಗೆ ಆಶ್ರಮದಲ್ಲಿ ಇರ್ತೀರಾ? ಇಲ್ಲೇ ಇರ್ತೀರಾ?
ಇರ್ತೀನಿ ಇಲ್ಲಿ,
ಮತ್ತೆ ಇಲ್ಲಿಂದ ಓಡೋದ್ರೆ
ಇಲ್ಲ, ಹೋಗಲ್ಲ.
ಹೋಗೋದಿಲ್ಲ ಕಣ. ಇಲ್ಲಿ ಏನಾದ್ರು ಕೆಲಸ ಕೊಟ್ರೆ ಮಾಡ್ಕೊಂಡಿರ್ತೀನಿ.
ಏನ್ ಕೆಲಸ ಮಾಡ್ತೀರಾ? ಯಾಕೆ ಅಳ್ತಿದೀರಾ? ಯಾಕೆ ಅಳ್ತಿದೀರಾ?
ಸರಸ್ವತಿ, ಏನ್ ಕೆಲ್ಸ ಮಾಡ್ತೀರಾ ಅಂತಿದಾರೆ, ಅಳದೇನಕ್ಕೆ?
ಬೆಳಗ್ಬೇಕಂದ್ರೆ ಬೆಳಗ್ತೀನಿ, ಬೇಕಾದ್ರೆ ಕಸ ಗುಡ್ಸೋಣ ಅಂದ್ರೆ ಗುಡಿಸ್ತೀನಿ. ರಾಜಗೌಡ್ರಿಂದ ಎಷ್ಟು ಎಷ್ಟು ತೊಂದ್ರೆ ಐತಂದ್ರೆ
ಎಲ್ ಮಲಗ್ತಿದ್ರಿ ಅಮ್ಮ?
ಈಗ ನಾನ್ ರಾಜೇಗೌಡ್ರ ಹತ್ರ ಮಾತಾಡ್ತೀನಿ, ನಾನು ಸೇರಿಸ್ತೀವಿ.
ತಗೊಂಡ್ ಸೇರ್ಸ್ಬೇಕು ತಾನ. ನನ್ನ ಎಲ್ಲಿಂದ ಕರ್ಕೊಂಡ್ ಬಂದ್ರೆ ಅಲ್ಲಿ ತಗೊಂಡ್ ಸೇ ಅವ್ರ ಯಾಕೆ ಕರ್ಕೊಂಡ್ ತಪ್ಪಿಸ್ಕೊಂಡರು?
ಆಯ್ತು ಆಯ್ತು ಆಯ್ತು
ಈಗ ಅವ್ರು ಯಾರು ಬರಲ್ಲ ಅಲ್ಲಿ.
ಬೆಂಗಳೂರು ಸಮುದ್ರ ಈಗ ರಾಜ್ಕುಮಾರ್ ಎತ್ತ ಆ ವಜ್ರದಲ್ಲಿ ಸಿಗ್ತಾರೆ ಎತ್ಕಂದ.
ಆಯ್ತು. ಹ್ಮ್
ಈಗ ರಾಜಗೌಡ್ರು ಚಾಮುಂಡಿಯಿಂದ ತನ ಕರ್ಕೋಗಿದ್ದ, ಅಲ್ಲಿಗೆ ಸೇರ್ಸ್ಬೇಕಾಯ್ತ.
ಅಲ್ಲಿ ಸೇರ್ಸೋಣ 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 ಅವ್ರನ್ನ.
ಅವ್ರ ಯಾಕೆ ಮುಚ್ಕೊಂಡು
ನಾನು ಹೇಳಿಲ್ವಾ, ಪೊಲೀಸ್ ಅವ್ರಿಗೆ ಹೇಳಿ ಸೇರ್ಸ್ಕೊಡೋಣ.
ನಮ್ ದರ್ಶನ ಅದಕ್ಕೆ ಗೊತ್ತಿಲ್ಲ. ಅದಕ್ಕೆ ಪಾರ್ಲ ಇದು ಪಾರ್ಲೆ ಅದಕ್ಕೆ ಅವ್ರಿಗೆ ಗೊತ್ತಿಲ್ಲ, ಪಾಪ ಕತ್ಕೊಂಡಿದ್ದು ನನ್ನ ಅಷ್ಟು ಪಾರ್ಲಜಿ.
ಪಾರ್ಲೆಜಿ ಬಿಸ್ಕೆಟಾ? ಏನ್ ಪಾರ್ಲೆಜಿ ಬಿಸ್ಕೆಟು?
ಅವಾಗ ಅವಾಗ ನೀರ್ ಹಾಕೊಂಡಿದ್ಲಲ್ಲ ಕೂಸಾಗಿದ್ದ. ಈಗ ಈಗ ಮುದ್ಕೆ ಐತವಲ್ಲ, ಅದಕ್ಕೆ ಗೊತ್ತಿಲ್ಲ ಅಂತ
ಏನ್ ಏನ್ ಪಾರ್ಲೆಜಿ ಬಿಸ್ಕೆಟ್? ಏನ್ ಪಾರ್ಲೆಜಿ ಬಿಸ್ಕೆಟ್ ಗೊತ್ತಾಗ್ಲಿಲ್ಲ.
ಪಾರ್ಲೆ ಬಿಸ್ಕೆಟ್ ಏನು?
ಫೋಟೋ ನನ್ ಫೋಟೋ ಹಾಕ್ಸಿದ್ದು ಕಣ ಅವಾಗ.
ಪಾರ್ಲೆಜಿ ಬಿಸ್ಕೆಟ್ಗೆ ನಿಮ್ ಫೋಟೋ ಹಾಕ್ಸೋರ?
ಪಾರ್ಲೆ ಬಿಸ್ಕೆಟ್ಗೆ
ಅಯ್ಯೋ, ಹೊಡಿರೋ ಚಪ್ಪಾಳೆ.
ಚಿಕ್ಕಂದ್ರಲ್ಲಿ ಹಾಕ್ಸಿದ್ದು, ಬೆಂಗಳೂರು ಸಮುದ್ರದಿಂದ ಎತ್ತದ್ನಲ್ಲ, ಆಗ ತೆಗಿಸಿದ್ದು ಫೋಟೋನ.
ಹಾಂ, ಅದಾ?
ಹ್ಮ್
ಆ ಸ್ನೇಹಿತರೆ,
ಹಾಂ
ಅದು ಅರ್ಥ ಹೇಳಲ್ಲ ಅವ್ರ ಮಗ.
ದಯವಿಟ್ಟು ನಾನು ತುಂಬಾ ವರ್ಷಗಳಿಂದ ಹುಡುಕ್ತಿದ್ದೆ ಪಾರ್ಲೆಜಿ ಬಿಸ್ಕೆಟ್ ಅಲ್ಲಿ ಇರೋ ಮಗು ಯಾವ್ದು ಅಂತ. ಇಲ್ಲೇ ಇದೆ, ಇವಾಗ್ಲೇ ಗೊತ್ತಾಗಿದ್ದು ನನ್ಗೆ.
ಹಾಂ, ಅಳ್ಬೇಡಿ, ಯಾಕೆ
ಹೋಗ್ಲಿ ಬಿಡಿ, ಆಯ್ತು, ಅಳ್ಬೇಡಿ. ಹಾ,
ಅಳ್ಬಾರ್ದು ಸರಸ್ವತಿ.
ಅಳ್ತೀರಿ? ಅಳ್ಬೇಡಿ, ಸುಮ್ಮನಿರಿ.
ಅದಕ್ಕೆ ದೇವಸ್ಥಾನ ಅದಲ್ಲ, ಅಲ್ಲೇ ಇರ್ತೀನಿ, ಇವ್ರು ಬೇಡ ಅಂದ್ರ.
ಎಲ್ಲಿ ಎಲ್ಲಿ
ಇವ್ರು ಬೇಕು
ಯಾರು
ಎಲ್ಲಿ?
ಅಂತಾನೆ ಅಂತಿದಾರೆ,
ಇಲ್ಲ, ನಾನ್ ಬೇಡ
ಯಾರು ಬೇಡ ಅಂದಿದ್ದು ಇವಾಗ?
ಕಳ್ಸಲ್ಲ. ಛೇ, ಅವ್ರೇನ್
ಅನ್ನಲ್ಲ, ನಾನು ಹೋಗಿ
ಯಾರು ಬೇಡ ಅಂದಿದ್ದು?
ನಿಮ್ಮನ್ ಕಳ್ಸಲ್ಲ ಸರಸ್ವತಿ, ಯಾರು ಬೇಡ ಅಂತ ಅಂದಿಲ್ಲ ಅವರು ನಿಮ್ಮನ್ನ.
ಹಾಂ, ಯಾರು ಬೇಡ ಅಂದಿಲ್ಲ ಇಲ್ಲಿ.
ಆಯ್ತು, ಇಲ್ಲೇ ಇರ್ತೀರಾ, ಚೆನ್ನಾಗಿ ನೋಡ್ಕತೀನಿ.
ಅಳ್ಬಾರ್ದು ಅಳ್ಬಾರ್ದು, ಆ ಅಳ್ಬಾರ್ದು ಆದ್ರೆ ನೀವು.
ಊಟ ತಿಂಡಿ ಎಲ್ಲ ಕೊಡ್ತೀವಿ ನಾವು, ಸರಿನಾ? ಹಾ, ಎಲ್ಲೆಲ್ಲಿ ಮಲಗ್ತಿದ್ರಿ ದಿನ ನೀವು?
ಅವ್ರು ಕೇಳ್ತಿರೋದು ಕೇಳಿ.
ಎಲ್ ಮಲಗ್ತಿದ್ರಿ?
ಅದೇ ದೇವಸ್ಥಾನದಲ್ಲಿ ಇದ್ದಿ ಕಣ, ಮರ್ಸಿದಾಯ ಅಂತಾರಲ್ಲ, ಯಾರು ಇಲ್ಲ ಅಣ್ಣ, ಅವರೇ ಅನ್ನ ಸಾರು ಕೊಡ್ತಿದ್ರು, ಮರ್ಸಿದಾಯ ಅಂತಾರಲ್ಲ.
ಯಾರಾದ್ರೂ ತೊಂದರೆ ಕೊಟ್ರ ನಿಮ್ಗೆ? ಹ್ಮ್ ಯಾರಾದ್ರೂ ನಿಮ್ಗೆ ತೊಂದರೆ ಕೊಡೋದು ಆತರ ಏನೋ ಮಾಡ್ತಾ ಇದ್ರ ನಿಮ್ಗೆ? ಯಾರಾದ್ರೂ ಹುಡುಗರು ತೊಂದರೆ ಕೊಡ್ತಿದ್ರಾ?
ಹುಡುಗರು ಏನು ಮಾತಾಡ್ತಿರ್ಲಿಲ್ಲ. ಊಟ ತಕಮ್ಮ ಅಂದ್ಬಿಟ್ಟು ಊಟ ತಂದು ತಂದು ಕೊಡ್ತಿದ್ರು, ಮಾಡ್ತಿದ್ವಿ.
ಹಾ ಹಾ
ಇಲ್ಲಿ ಅಲ್ಲಿ ಕೊಳಗಾಲದಲ್ಲಿ ಕೊಳಗಾಲದಲ್ಲಿ ರಾಚಗೌಡ ಅವ್ರ ಊರ್ಲಿ ಅಂಚೆ ತಕದು, ಆ ಕೆಳ ಕಿಳ್ಕದು, ಇದು ರಾಗಿ ತಕಂದ್ರ ನಾಲ್ಕು ಕೆಜಿ ಪಿಲಚೇರಿ ಕೆಲ್ಸ ಇತ್ತವ್ರ, ಪಿಲಚೇರಿಗೆ ಹೋಯ್ತಿದ್ವಿ.
ಅಲ್ಲಿ ಚಿಕ್ಕ ಮಕ್ಕಳಲ್ಲ ಊರಲ್ಲಿ.
ಅಲ್ಲಿ ಕಾ ಇದು ಕಾಸಿದ್ರ ಕಾಸು ಇಟ್ಕೊಳ್ಳೋದು, ರಾಗಿ ತ ರಾಗಿ ಸಿಕ್ಕೋರ್ ಕರೋದು, ಅಕ್ಕಿ ಗೋರ್ ಕರೋದು, ಅದು ಮಾಡ್ತಿದ್ವಿ.
ಹೌದಾ? ಸರಿ ಆಯ್ತು, ಈಗ ಆರಾಮ್.
ಅಲ್ಲಿ ಹೆಂಗ್ ಯಾವ ಕೆಲ್ಸಕ್ಕೆ ಹೋಗ್ತಾ ಇದ್ದೆ ಅಂತಾರೆ, ಏನ್ ಕೆಲ್ಸಕ್ಕೆ ಹೋಗ್ತಿದ್ದೆ ಅಲ್ಲಿ?
ಪಿಲಚೇರಿ ಇತ್ತು ಕಕ್ಕಾಯ್ ಅದು ಅರ್ಥ ಮಮ್ಮಿ ಅವಳೆಲ್ಲ ಅವಳು ರೇಷ್ಮೆ ಕೆಲ್ಸಕ್ಕೆ ಅದು ಅರ್ಥ ಏನು ಬೇ ರಾಚಗೌಡರೊಟ್ಟಿಗೆ ಸೇರ್ಕಂದ.
ಮತ್ತೆ ರೇಷ್ಮೆ ಕೆಲ್ಸಕ್ಕೆ ಹೋಗ್ತಾ ಇದ್ದೆ ಅಂದ್ರಲ್ಲಮ್ಮ.
ನಾನು ಒಂದ್ ಮನೆ ಪುಟ್ಟ ಕಣೆ ಹಂಚಿನ ಮನೇಲಿ ಇದ್ದಿ.
ಆಯ್ತು, ಹ್ಮ್ ಆಯ್ತು, ಸುಮ್ಮನೆ ಇವಾಗ. ಓಕೆ ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಇವಾಗ ಆಲ್ರೆಡಿ ನೀವು ನೋಡ್ತಿರ್ತೀರಾ, ನಾವೇನಿದು ಕಾಮಿಡಿಯಾಗಿ ವಿಡಿಯೋ ಮಾಡ್ತಾ ಇಲ್ಲ. ವಿಡಿಯೋ ಮಾಡ್ತಿರೋ ಉದ್ದೇಶ ಇಷ್ಟೇ, ಯಾಕಂದ್ರೆ ಯಾವುದೇ ಒಂದು ಹೆಣ್ಣುಮಗಳನ್ನ ನಮ್ಮ ಆಶ್ರಮದಲ್ಲಿ ಸೇರಿಸ್ಕೋಬೇಕಂದ್ರೆ ಅದ್ರ ಹಿಂದೆ ತುಂಬಾ ನಮ್ಗೆ ಸಂಕಷ್ಟಗಳಿರುತ್ತೆ, ನೋವುಗಳಿರುತ್ತೆ. ಯಾಕಂದ್ರೆ ಈ ಅಮ್ಮ ಇಷ್ಟು ದಿನ ಎಲ್ಲಿ ಮಲಗ್ತಿದ್ರು, ಎಲ್ಲಿ ಊಟ ಮಾಡ್ತಿದ್ರು, ಎಲ್ಲಿದ್ರು, ಹೇಗಿದ್ರು ನಮ್ಗೇನೂ ಗೊತ್ತಿಲ್ಲ. ಬಟ್ ಅವ್ರ ಒಂದು ಮಾತಿಗೆ ನಾವು ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಆಶ್ರಯ ಕೊಟ್ಟಿದ್ದೀವಿ. ಸೊ ಇನ್ನು ಮುಂದಕ್ಕೆ ಎಷ್ಟು ಜವಾಬ್ದಾರಿಗಳಿರುತ್ತೆ ಅದೆಲ್ಲ ನಮ್ದಾಗಿರುತ್ತೆ. ಸೊ ನಾಳೆ ದಿವಸ ಯಾರಾದ್ರೂ ಫ್ಯಾಮಿಲಿಯವ್ರು ಬಂದು ಹೆಂಗ್ ಸೇರಿಸ್ಕೊಂಡ್ರಿ, ಯಾರು ಕರ್ಕೊಂಡ್ ಬಂದ್ರು ಅಂತೆಲ್ಲ ಕೇಳೇ ಕೇಳ್ತಾರೆ. ಆ ಒಂದು ಉದ್ದೇಶಕ್ಕೆ ಈ ವಿಡಿಯೋ ಮಾಡ್ಕೊಂಡಿದ್ದೀವಿ. ಅದ್ರ ಜೊತೆಗೆ ಈ ಒಂದು ಅದ್ಭುತವಾದಂತ ಕೆಲಸನ ಮತ್ತೆ ಮಹಾಲಕ್ಷ್ಮಿ ಮೇಡಮ್ ಅವರು ಹಾಗೆ ನಮ್ಮ ಮೇಡಮ್ ವಿನುತಾ ಮೇಡಮ್ ಅವರು ಮಾಡಿದ್ದಕ್ಕೆ ತುಂಬಾ ತುಂಬಾ thanks madam. ನಿಮ್ಗೆ ದೇವ್ರು ಒಳ್ಳೇದ್ ಮಾಡ್ಲಿ. ಈ ಒಂದು ಕೆಲಸ ಮಾಡ್ಬೇಕು ಅಂತ, ಯಾಕಂದ್ರೆ ತುಂಬಾ ಕಷ್ಟ ಇದೆ, ಅಲ್ಲಿಂದ ಇಲ್ಲಿ ಕರ್ಕೊಂಡ್ ಬರ್ಬೇಕಂದ್ರೆ ಒಂದು ದಿನದ್ದು ಕೆಲಸ ಹೋಯ್ತು, ಸಂಪಾದನೆ ಹೋಯ್ತು, ಎಲ್ಲ ಹೋಯ್ತು. ಆದ್ರೆ ಈ ಒಂದು ಕೆಲಸ ಮಾಡ್ಬೇಕಂತ ನಿಮ್ಗೆ ಹೇಗೆ ಅನ್ನಿಸ್ತು ಮೇಡಮ್?
ಸರ್, ಇದಕ್ಕೆ ಸ್ಫೂರ್ತಿ ನೀವೇನೆ.
ಹಾಗೇನಿಲ್ಲ.
ಯಾಕಂತಂದ್ರೆ ನಿಮ್ ಬಗ್ಗೆ ನಾನು ಕೇಳಿದ್ದೆ, ನೋಡಿದ್ದೆ.
ಹಾ,
ಬಟ್ ನಾನು ಇದನ್ನ ಯಾವ್ದಾದ್ರು ನನ್ಗೊಂಥರ, ಯಾಕಂದ್ರೆ ನನಗೂ ಎಲ್ಲ ಇದ್ದು ಕೂಡ ಯಾರು ಇಲ್ಲದೆ ಇರೋ ಥರನೇ ನಾನು ಇರೋದು. ಹಾಗಾಗಿ ಈ ಥರದವ್ರು ಕಂಡ್ರೆ ನಾನು ನಿಮ್ಮನ್ನೇ ನೆನ್ಪು ಮಾಡ್ಕೊಳ್ಳೋದು.
thank
ನಿಮ್ಮನ್ನ ನೋಡ್ಬೇಕು, ಮಾತಾಡ್ಸ್ಬೇಕು ಅಂತ ತುಂಬಾ ದಿವಸಗಳಿಂದ ನಾನು ಕನ್ಸ್ ಕಾಣ್ತಾ ಇದ್ದೆ. ಹೇಗಪ್ಪ ಹೋಗೋದಂತ ಇದು ಮಾಡ್ತಾ ಇದ್ದೆ. ಸದ್ಯ ನಿಮ್ಮ ರೂಪದಲ್ಲಿ, ಅಂದ್ರೆ ಈಕೆ ರೂಪದಲ್ಲೇನೆ ದೇವರಾಗಿ ಬಂದು ನಿಮ್ಮನ್ನ ನೋಡೋ ಹಾಗೆ ಒಂದು ದೊಡ್ಡ ಅವಕಾಶ ಮಾಡ್ಕೊಟ್ಟಿದ್ದಾರೆ.
thank thank you thank you
ಈಕೆ ಕಾರಣ ಅಷ್ಟೇನೆ ನಾನು ಇಲ್ಲಿ ತನಕ ಬರೋದಕ್ಕೆ.
ಹಾಂ,
ಆದ್ರೆ ಇದು ಸೂತ್ರಧಾರಿ ನೀವೇನೆ. ಯಾಕಂದ್ರೆ ನೀವು ಈ ತರ ಒಂದು ಆಶ್ರಮ ಓಪನ್ ಮಾಡಿ ಈ ತರ ಯಾರು ಇಲ್ಲದವ್ರಿಗೆ ನೀವು ನೆರಳಾಗಿದ್ದೀರಲ್ಲ, ಅದ್ ನಿಮ್ ಮುಂದೆ ನಾವು ಏನು ಅಲ್ಲ. ನಾವು ಅಲ್ಲಿಂದ ಇಲ್ಲಿಗೆ ಬಂದಿರೋದು ನೆಪ ಅಷ್ಟೇನೆ ಅದಕ್ಕೆ. ಆದ್ರೆ ಇದನ್ನೆಲ್ಲ ನೀವು ಜವಾಬ್ದಾರಿಯಿಂದ ನಿಭಾಯಿಸ್ತಿದ್ದೀರಲ್ಲ, ನಿಮ್ ಮುಂದೆ ನಾವೇನು ಇಲ್ಲ sir.
thank you thank you madam. ದೇವ್ರು ಒಳ್ಳೇದು ಮಾಡಲಿ ನಿಮಗೆ, ಶನೇಶ್ವರ. ಹಾಂ, thank you friends, ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಶನೇಶ್ವರ ಒಳ್ಳೇದು ಮಾಡಿ. ದಯವಿಟ್ಟು ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿ. ಯಾಕಂತ ಹೇಳಿದ್ರೆ ಇವ್ರ ಫ್ಯಾಮಿಲಿಯವ್ರು ಯಾರಾದರೂ ಇದ್ರೆ ಬಂದು ಕರ್ಕೊಂಡು ಹೋಗ್ಲಿ. ನನ್ನ help line number nine six eight six eight seven nine seven five two. ದಯವಿಟ್ಟು ಸಪೋರ್ಟ್ ಮಾಡಿ. ಎಲ್ರಿಗೂ ಒಳ್ಳೇದಾಗಲಿ. ನೀವು ಕೂಡ ನಮ್ಮ ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಭೇಟಿ ಕೊಡ್ಬೋದು. ನಿಮ್ಮ ಕೈಲಾದಂಥ ಸಹಾಯವನ್ನ ಮಾಡಿದ್ರೆ ಯಾರೂ ಇಲ್ಲ ಅಂದವ್ರಿಗೆ ನಾವಿದೀವಿ ಅನ್ನೋ ಭರವಸೆ ಮೂಡಿಸುವಂತ ಒಂದು ಸಣ್ಣ ಪ್ರಯತ್ನವನ್ನು ನಾವು ಮಾಡ್ತೀವಿ. ಎಲ್ರಿಗೂ ಒಳ್ಳೇದು ಒಳ್ಳೇದು ಮಾಡಿ. ನಮಸ್ಕಾರ. ಬನ್ನಿ, ಎಲ್ಲ ಎತ್ಕೊಂಡು ಹೋಗೋಣ ಬನ್ನಿ, ಎತ್ಕೊಳ್ಳಿ. ಇದ್ರಲ್ಲಿ ಏನೇನಿದೆ ಆಮೇಲೆ ಎಲ್ಲ ಇಬ್ರು ಹಂಚ್ಕೊಂಡ್ ತಿನ್ನೋಣ. ಹಾ, ನಂಗೂ ಕೊಡ್ಬೇಕು ಬೆಲ್ಲ ಎಲ್ಲ, ಒಬ್ರೇ ತಿನ್ನಂಗಿಲ್ಲ.
ನಾನು ಅಣ್ಣ, ನೀವೇ ನೀವೇ ಕಲ್ತೆ.
ನಾನು ನೀವು ಇಬ್ರೇ ಕಾಫಿ ಮಾಡ್ಕೊಂಡು ಹಾ ಸುರ್ಸುರೆ ಕೊಡ್ತಾರೆ, ಯಾರಿಗೂ ಕೊಡ್ಬಾರ್ದು. ಹಾ ಸರಿನಾ? ಬೆಲ್ಲದ ಕಾಫಿ ಮಾಡ್ಕೊಡ್ತೀರಾ?
ಅಂತ.
ಅಜಯ್, ಬೆಲ್ಲದ ಪಾಯಸ ಬೇಕಾ, ಕಾಫಿ ಬೇಕಾ?
ಆಯ್ತು ಬೆಲ್ಲದ್ದು.
ಆ? ಬೆಲ್ಲದ ಪಾಯಸನ ಕಾಫಿನ
ಬೆಲ್ಲದ ಬೇಕಾ ತಿಮ್ಮಕ್ಕ?
ಆ? ಮಾಡ್ಕೊಡ್ತಾರೆ ಸರಸ್ವತಿ ಮೇಡಮ್ ಅವ್ರು ಬಂದವ್ರೆ.
ಮಾಡ್ಕೊಡ್ತಾರೆ ನೋಡಿ, ಅಕ್ಕ ಬಂದವ್ರೆ ಮಾಡ್ಕೊಡ್ತಾರೆ.
ಇರ್ಲಿ ಮೇಡಮ್, ಅಯ್ಯೋ ಪೊಲೀಸ್ನವ್ರು ಹೇಗಿದೆ?
ಲಕ್ಷ್ಮಿ ಅವರೇ, ಮಹಾಲಕ್ಷ್ಮಿ ಅವರೇ, ಬನ್ನಿ
ಹುಣ್ಸಮರ ನಿಮ್ಮೇನ್ ಮಲ್ಕೊಳಲ್ಲ ನೀನು.
ಬನ್ನಿ ಬನ್ನಿ. ಇದೇ ನಿಮ್ದು ಹ್ಮ್ ಬೆಡ್ ಆಯ್ತಾ? ಹ್ಮ್ ಓಕೆನಾ? ಇಲ್ಲೇ ಮಲ್ಕೊಳ್ಳಿ, ಊಟ ತಿಂಡಿ ಎಲ್ಲ ಸಿಗುತ್ತೆ, ನೀರ್ ಕೊಡ್ತಾರೆ. ಏನೋ ಆಸ್ಪತ್ರೆಗೆ ಆಸ್ಪತ್ರೆ ಹೋಗ್ಬೇಕಂದ್ರೆ ಕರ್ಕೊಂಡು ಹೋಗ್ತಾರೆ, ತಲೆ ಕೆಡಿಸ್ಕೊಬಿಡಿ ಆಯ್ತಾ? ಹ್ಮ್ ಒಳ್ಳೇದಾಗ್ಲಿ. Thank you.
ನಾವ್ ಹೋಗದಾ? ಹೋಗ್ಲಾ? ಯಾವಾಗ ಬರ್ಲಿ?
ವರ್ಷ ಇರ್ತೀನಿ.
ಯಾವಾಗ ಬರ್ಲಿ ಪುನಃ?
ನಿನ್ನ ಹಾಕ್ ಬಂದ್ರು ಸರಿ, ನಾಳೆ ಬಂದ್ರು ಸರಿ.
ಹ್ಮ್ ಸರಿ.
ಅದೇ ರಾಜಗೌಡ್ರು ಅವನು ರಾಜಗೌಡ
ನೀವು ಆ ವಿಚಾರ ನಾನು ನೋಡ್ಕಂತೀನಿ ಆಯ್ತಾ? ಹೇಳಿದಿರಲ್ವಾ?
ಇವ್ರು ಇವ್ರು
ಅವ್ನು ಕರ್ತರ್ಸಿ ಅದು ಕೆಳಗೆ ಕೊಡ್ತಾರೆ.
ಇನ್ನೊಂದೇನ್ ಗೊತ್ತಾ, ಒಂದ್ ನಿಮಿಷ, ಇನ್ನೊಂದೇನ್ ಗೊತ್ತಾ, ನನ್ಗೆ ಸಮಾಧಾನ ಆಗುತ್ತೆ.
ಮೀನಾಕ್ಷಮ್ಮ
ಹೆಂಗಿದ್ಯಾ ಮೀನಾಕ್ಷಮ್ಮ? ಕಾಲ್ ಪರವಾಗಿಲ್ವಾ?
ಹೇಗಿದೆ ಕಾರ್ ಇವಾಗ?
ಮಾತ್ರ.
ಪರವಾಗಿಲ್ವಾ?
ಇಲ್ಲಕ್ಕವ, ಅವ್ರು ತಂದಿದ್ದು
ಹಾ, ಎಷ್ಟು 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 ದಿನ ಇದೆ ಹಾಸ್ಪಿಟ್ಲಲ್ಲಿ?
ಅವ್ರು ರಾಜಗೌಡ ಪಾಪ ಅವರೇ ಕರ್ಕೊಂಡ್
ಹಾಸ್ಪಿಟ್ಲಲ್ಲಿ ಎಷ್ಟು ದಿನ ಇದ್ದೆ?
ಇಲ್ಲ,
ಬಂದಿದ್ದು.
ಅಲ್ಲಿ ಆಸ್ಪತ್ರೆಯಲ್ಲಿ
ಅಲ್ಲಿ ಹಾಸ್ಪಿಟ್ಲಲ್ಲಿ
ಅವ್ರ ಕಾಯಕ್ ಆಗಲ್ಲ ಗೊತ್ತ, ಅವರು ನನ್
ಕೂತ್ಲೈತಲ್ಲ ಕಮ್ಮಿ ಒಂದು ತಿಂಗಳಿಗೆ.
ಒಂದ್ ತಿಂಗಳು
ಬೆಂಗಳೂರು
ಒಂದ್ ತಿಂಗಳು ಐದಕ್ಕೆ ಐದು ದಿನ ಕಮ್ಮಿ.
ಪರವಾಗಿಲ್ವಾ? ಕೈ ವಾಸಿ, ಕಾಲು ವಾಸಿ ಆಗೈತಾ?
ಹ್ಮ್
ಆ ಕಡೆ ಯಾಕಂದ್ರೆ
ವಾಸಿ ಆಗುತ್ತೆ, ತಲೆ ಕೆಡ್ಸ್ಕೊಬೇಡ.
ಕರ್ಕೊಂಡ್ ಬೆಂಗಳೂರು ಚಾಮುಂಡಿ ಸೇರ್ಸ್ಬಿಡ ಸರ್.
ಈ ಕಡೆ ಒಣಗೈತೆ,
ಹಾ
ಹಾ
ಈ ಕಡೆ ಇದು.
ಹ್ಮ್ ಹೌದಾ?
ಸರಿ ಅಮ್ಮ,
ಸರಿ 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 ಸರಿ.
ದೇವ್ರು ಒಳ್ಳೇದ್ ಮಾಡ್ಲಿ. ಆ ವಾಸಿ ಆಗುತ್ತೆ, ತಲೆ ಕೆಡ್ಸ್ಕೊಳ್ಬೇಡ.
ಹೋಯ್ತೀನಿ. ಹಾ,
ಅಕ್ಕ ಬನ್ನಿ, ನಾಲ್ಕು ನಾಳೆ.
ನೀವು ಬನ್ನಿ ಇಲ್ಲಿ.
ನಾಳೆ ಬರ್ತೀನಿ, ನಾಳೆ ಬರ್ತೀನಿ, ನಾಳೆ ಬರ್ತೀನಿ.
ಬಾಯ್.
ಗಲಾಟೆ ಮಾಡ್ಬಾರ್ದು ಸ್ವಲ್ಪ ಹೇಳಿದ್ದೀನಿ.